Yes, hi, hello, welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? I hope ತುಂಬ ಚೆನ್ನಾಗಿದ್ದೀರಾ ಅಂತ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾಡೋದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವೇನು ಮಾಡಬೇಕು, ಒಂದು like, share, comment and please subscribe ಮಾಡ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಅಗೇನ್ ಅಗೇನ್ ಅದನ್ನು ಹೇಳ್ತಾನೆ ಇದ್ದೀನಿ, ಯಾಕೋ ವ್ಯೂಸು ಆಗ್ತಾಯಿಲ್ಲ, ಸಬ್ಸ್ಕ್ರೈಬರ್ಸು ಆಗ್ತಾಯಿಲ್ಲ. ವಿಡಿಯೋ ಮಾಡೋವಾಗ, ವಿಡಿಯೋ ಪೋಸ್ಟ್ ಮಾಡೋವಾಗೆಲ್ಲ ವ್ಯೂಸೇ ಆಗ್ತಾ ಇಲ್ವಲ್ಲ, ಸಬ್ಸ್ಕ್ರೈಬರ್ಸೇ ಆಗ್ತಾ ಇಲ್ವಲ್ಲ, ಹೇಗಪ್ಪ ವಿಡಿಯೋ ಮಾಡೋದು ಅಂತ ಅನಿಸ್ತಾ ಇರುತ್ತೆ. ಬಟ್ ನಮ್ಮ ಪ್ರಯತ್ನ ನಾವು ಪಡ್ತಾ ಇರೋಣ, ಪ್ರತಿಫಲ ಏನಿದ್ರು ದೇವರಿಗೆ ಅಂತಾರಲ್ಲ, ಹಾಗೆ ನಿಮಗೆ ಬಿಟ್ಬಿಡೋಣ, ನೋಡೋಣ. ಇನ್ನು ಆದಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಅಲ್ಲೇ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಎಸ್, ನಾನು ನನ್ನ ಮಗನ ವಾರ್ಡ್ರೋಬ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಮಾಡೋಣ ಬೇಡವಾ ಅವನ ವಾರ್ಡ್ರೋಬ್ ವ್ಲಾಗ್ನ ಅಂತ. ಬಟ್ ಮಾಡಬೇಕು ಅಂತ ತುಂಬ ಅನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಅವರಪ್ಪ ನಾನು ಒಂಬತ್ತು ತಿಂಗಳು ಬಾಣ್ತನ ಮುಗಿಸ್ಕೊಂಡು ಬಂದಮೇಲೆ ಮನೆಗೆ ಅವರು ವುಡ್ ವರ್ಕ್ನ ಮಾಡಿಸ್ತಾಯಿದ್ರು. ಸೊ ಅವ್ರಿಗೆ ಹೇಳ್ಬಿಟ್ಟು ಒಂದು ಪುಟಾಣಿ ವಾರ್ಡ್ರೋಬ್ನ ಮಾಡಿಸ್ಕೊಂಬಂದಿದ್ರು ಅವನಿಗೋಸ್ಕರ ಅಂತ. ಸೊ ಈಗೂ ನಾನು ಅದನ್ನು ನನ್ನ ಮಗನ ಬಟ್ಟೆ, ಅವ್ನ ಥಿಂಗ್ಸ್ ಎಲ್ಲ ಅದರಲ್ಲೇ ಇಡೋದು. ಸೊ ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಅನಿಸ್ತು, ಮಾಡ್ತಾಯಿದ್ದೀನಿ. ಎಸ್, ಡಿಲೇ ಮಾಡೋದು ಬೇಡ, ಬನ್ನಿ ನನ್ನ ಮಗನ ವಾರ್ಡ್ರೋಬ್ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಸ್, ನಾನು ಇಲ್ಲೇ ನಿಂತಿದ್ದೀನೋ ಇದೇನೇ ಅವನ ವಾರ್ಡ್ರೋಫು. ಬಟ್ ನಿಮಗೆ ಅದು ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ, ನಾನು ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಬರ್ತೀನಿ. ಎಸ್, ಬನ್ನಿ. ಎಸ್, ಇದು ಅವನ ಪುಟಾಣಿ ವಾರ್ಡ್ರೋಫು. ಇಷ್ಟೇ ಇರೋದು, ಸಿಂಪಲಾಗಿದೆ. ಸೊ ನಾನು ಇದ್ರ ಮೇಲೆ ಈ ಥರ ಒಂದು ಇದು ಬಂದು ಕಪಲ್ಸ್ದು. ನಮ್ಮ ಅಮ್ಮ ನನಗೆ ಈ ಸೆಕೆಂಡ್ ಇಯರ್ ಆನಿವರ್ಸರಿಲಿ ಏನೋ ಗಿಫ್ಟ್ ಮಾಡಿದರು. ಸೊ ಹಾಗಾಗಿ ಅದನ್ನು ನಾನು ಇಲ್ಲಿ ಇಟ್ಟಿದ್ದೀನಿ. ಎರಡು ಫ್ಲವರ್ನ ಇಟ್ಟಿದ್ದೀನಿ, ಹಿಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇದು ಚೆನ್ನಾಗಿದೆ ಅಲ್ವಾ? ನಮ್ಮಮ್ಮ ಗಿಫ್ಟ್ ಮಾಡಿದ್ದು ಸೆಕೆಂಡ್ ಇಯರ್ ಆನಿವರ್ಸರಿಗೆ. ಇಲ್ಲಿಗೆ ಬಂದರೆ ಇದು ಶಿವನ ವಿಗ್ರಹ. ಇದು ಒಂದು ನೋಡಿ ಈ ಥರ ಇದೆ. ಇದು ಅಷ್ಟೇ ಗಿಫ್ಟ್ ಮಾಡಿರೋದು ನನ್ನ ಹಸ್ಬೆಂಡ್ಗೆ, ಅವರ ಅಂದರೆ ನಮ್ಮ ಮದುವೆಲಿ ಗಿಫ್ಟ್ ಮಾಡಿದ್ದು ನನ್ನ ಹಸ್ಬೆಂಡ್ಗೆ. ಸೊ ಫ್ರೆಂಡ್ ಗಿಫ್ಟ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಅಲ್ವಾ? ವಿಗ್ರಹ ಎಲ್ಲ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ ಮಾಡಿರೋರು. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಂದರೆ ಶಿವಪ್ಪ ಹೀಗೆ ಹೀಗೆ ಎದ್ದು ಬಂದಂಗಿದೆ ನಿಜವಾಗ್ಲೂ. ಎಷ್ಟು ಚೆನ್ನಾಗಿ ಆ ಪುಟ್ಟು ಮರದಲ್ಲಿ, ಮರದ್ದೇ ಆ್ಯಕ್ಚುಲಿ ಅದು, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ, ಮರದಲ್ಲಿ ಕೆತ್ತಿರೋದು. ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ ಮರದ್ದು, ಚೆನ್ನಾಗಿದೆ. ಅದನ್ನು ಹಂಗೆ ಇಕ್ಕಿದ್ದೀವಿ, ಇಲ್ಲೇ ಇಟ್ಟಿದ್ದೀವಿ ನನ್ನ ಮಗನ ಇದರಲ್ಲಿ. ಸೊ ನೋಡಿ ಹಿಂಗಿದೆ.
ಇಲ್ಲಿ ಒಂದು ಈ ಥರ ಒಂದು ಪಾಟ್ ಚಿಕ್ಕದು ಚೆನ್ನಾಗಿ ಕಾಣಿಸುತ್ತೆ ಅಂತ ಇಟ್ಟಿದ್ದೀನಿ ಅಲ್ಲಿ. ಎಸ್, ಇಷ್ಟೇ ಇಲ್ಲಿ. ನೆಕ್ಸ್ಟ್ ಬಂದರೆ ಈ ಡ್ರಾಗೆ ಬಂದ್ಬಿಡೋಣ. ಇದರಲ್ಲಿ ಇದರಲ್ಲಿ ನನ್ನ ಮಗನ ಥಿಂಗ್ಸ್ ಇದೆ ನೋಡಿ, ಇಲ್ಲಿದೆಯಲ್ಲ ನನ್ನ ಮಗನ ಎಲ್ಲ ಥಿಂಗ್ಸು ಇದೆ. ನಾನು ಅವನಿಗೆ ಅವನು ಹುಟ್ಟಾಗಿಂದನೂ ಹಿಮಾಲಯನೇ ಯೂಸ್ ಮಾಡೋದು. ನಾನು ಯಾವುದೇ ರೀತಿ ಬೇರೆ ಯಾವುದೇ ಕ್ರೀಮ್ ಯೂಸ್ ಮಾಡಿಲ್ಲ ಅವನಿಗೆ. ಅವನು ಹುಟ್ಟಾಗಿಂದ ನಾನು ಹಿಮಾಲಯನೇ ಯೂಸ್ ಮಾಡ್ತಾ ಇರೋದು. ಇದು baby powder, Himalaya baby powder and Himalaya shampoo ಇದೇ. ಬಚ್ಚಲು ಮನೇಲಿ ವಾಶ್ರೂಮಲ್ಲಿ ಒಂದು ಎಕ್ಸ್ಟ್ರಾ ಇದ್ದೇ ಇರುತ್ತೆ ಯಾವಾಗ್ಲೂ. ಇದು ಆಯಿಲು, ಇದು ಬಂದು ಕ್ರೀಮು, ಇದು ಡರ್ಮಾಡೆ ಅವ್ರದ್ದು rashes cream, diaper rashes cream. ಇದು ಬಂದರೆ ಇದು ಬಂದರೆ ಇದು ಬೋರೋ ಪ್ಲಸ್. ಇದು ನಂದು ಥಿಂಗ್ಸು. ಅಂದರೆ ಏನಂದರೆ ಇದು ಬಾಡಿ ಲೋಷನ್, ಬಾಡಿ ಲೋಷನ್ ಎಲ್ಲಿ ಇಲ್ಲೇ ಇಟ್ಬಿಟ್ಟಿದ್ದೀನಿ ನಾನು. ಎಸ್, ಇದು ಒಂದು ಹಿಮಾಲಯ ಕ್ರೀಮು. ಇದು ಆಲ್ಮೋಸ್ಟ್ ಖಾಲಿ ಆಗ್ತಾ ಬರ್ತಿತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಹೊಸ ತಂದು ಇಟ್ಟಿದ್ದೀನಿ ಆಲ್ರೆಡಿ. ಇದು aloe vera gel, aloe vera gel ಇದನ್ನು ಸಹ ಇಲ್ಲೇ ಇಟ್ಕೊಂಡಿದ್ದೀನಿ ನಾನು, ಇನ್ನೇನು ಅಂದ್ಬಿಟ್ಟು. ಎಸ್, ಇದು Himalaya cream, diaper rashes cream. Yes, ಇನ್ನೇನು ಇದು ಗ್ರೇಪ್ ವಾಟ್ರು. ನನ್ನ ಮಗನಿಗೆ ಇವಾಗೂ ನಾನು ಡೈಲಿ ಒನ್ ಟೈಮ್ ಟೂ ಸ್ಪೂನಷ್ಟು ಗ್ರೇಪ್ ವಾಟ್ರ್ ಕೊಡ್ತೀನಿ. ಯಾಕಂದರೆ ಬೇರೆ ಏನೆಲ್ಲ ಫುಡ್ಸ್ ತಿಂದರೆ ಡೈಜೆಷನ್ ಆಗಲ್ಲ, ಹೊಟ್ಟೆ ನೋವು ಬರುತ್ತೆ, ಮಧ್ಯರಾತ್ರಿ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅದೊಂದು ಎರಡು ಸ್ಪೂನ್ ಡೈಲಿ ಎರಡು ಸ್ಪೂನ್ ಹಾಕೋದ್ರಿಂದ ಆರಾಮಾಗಿರ್ತಾನೆ. ಸೊ ನೋ ಪ್ರಾಬ್ಲಮ್ ಅಂತ ಈಗೂ ಹಾಕ್ತಿದ್ದೀನಿ ನಾನು ಅದನ್ನು. ಇದು ವಿಕ್ಸ್ ವೇಪೋರಪ್ಪು, ಕೋಲ್ಡ್ ಆದರೆ ಹಚ್ಚೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದು ನೇಸಾಲು, ಪಾಪುದು ಈ ನೇಸಲ್ ಮೂಗೇನಾದರೂ ಕಟ್ಕೊಂಡಾಗ ಯೂಸ್ ಮಾಡೋವಂಥದ್ದು ಎರಡಿದೆ. ನಾನು ಎಕ್ಸ್ಟ್ರಾ ಒಂದೊಂದು ಆಲ್ಮೋಸ್ಟ್ ಈ ಥರದ್ದು ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಇದು ಪೌಡರು ನಮ್ಮ ಮನೆಯವ್ರದ್ದು ಇಟ್ಕೊಂಡಿದ್ದಾರೆ ಅಲ್ಲೇನೆ. ಇದು ಬಂದರೆ ಇದೇನು ಅದೇ ಇದು ನನ್ನ ಮಗನ, ಇವಾಗ ಅವನಿಗೆ ನಾನು ಇದಾಗ್ತಿದ್ದೀನಲ್ಲ, ಜುಟ್ಟು ಜಾಸ್ತಿ ಬಂದ್ಬಿಟ್ಟಿದೆ ಕೂದಲು, ಹಾಗಾಗಿ ರಿಬ್ಬನ್ ಹಾಕ್ತಿದ್ದೀನಲ್ಲ, ರಿಬ್ಬನ್ನು ಕ್ಲಿಪ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅಲ್ಲಿ ಅದು ಏನೇನೋ ಥಿಂಗ್ಸ್ ಇದೆ, ಏನೇನೋ ಥಿಂಗ್ಸ್ ಇದೆ ಅದು ಅವನ್ನ ಕ್ಲಿಪ್ಪು ಅದು ಇದು ಇಟ್ಕೊಂಡಿರೋದು ಇಲ್ಲಿ. ಎಸ್, ಇದು ನಂದು ಪೌಡ್ರು ಡಬ್ಬ, ಸುಮ್ಮನೆ ಒಂದು ಪೌಡ್ರು ಡಬ್ಬ. ಇದು ಬಂದರೆ ಇದು ಅವನಿಗೆ ಸ್ನಾನ ಮಾಡೋವಾಗ, ಸ್ನಾನ ಮಾಡಾದ್ಮೇಲೆ ನಾನು ಅವನಿಗೆ ಇದಾಕ್ತೀನಿ, ಏನು ರಾಗಿ ಹಸಿಟ್ಟು ಒಂದು ನೆತ್ತಿ ಸುಳಿಗೆ ಹಾಕ್ತೀನಿ. ಇದು ಒಂದು ನಿಪ್ಪಲು, ಫ್ರೂಟ್ಸ್ ನಿಪ್ಪಲು ಇಲ್ಲೇ ಇಟ್ಕೊಂಡಿದ್ದಾನೆ. ಇದು ರೋಸ್ ವಾಟ್ರು, ಈ ರೋಸ್ ವಾಟ್ರ್ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ನನ್ನ ಮಗನ ಟೂ ಬ್ರಷಸ್.
ಎಸ್, ಇದು ಅವನ ಪೌಡ್ರು ಡಬ್ಬ. ಹಾಗೆ ಈ ದಾರನೂ ಇಲ್ಲೇ ಇಟ್ಕೊಂಡಿದ್ದೀನಿ. ಇಷ್ಟೇ ಇದರಲ್ಲಿ ಕ್ಲೋಸ್ ಮಾಡಿಬಿಡೋಣ, ಸಾಕು. ಎಸ್, ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲಿ ಬಂದರೆ ಎಲ್ಲ ಮೆಡಿಸನ್ ಇದೆ, ಒಂದು ಮೆಡಿಸನ್ನು ಯೂಸ್ ಮಾಡೋವಂಥದ್ದು. ಹಾಗೆ ನಾನು ಅರ್ಜೆಂಟಿಗೆ ಬೇಕಾಗುತ್ತೆ ಸೈಡ್ಗೆ ಅಂತ ಅಂದ್ಬಿಟ್ಟು ಈ ಒಂದು ಲಿಪ್ಸ್ಟಿಕ್ಕು ಎರಡು ಐಲೈನರ್ನ ಇಟ್ಕೊಂಡಿದ್ದೀನಿ. ಜಾಸ್ತಿ ಏನು ಮೇಕಪ್ ಮಾಡ್ಕೊಳ್ಳಲ್ಲ ಇವಾಗ, ಮುಂಚೆ ಮಾಡ್ತಾಯಿದ್ದೆ, ಈಗೇನು ಮಾಡಲ್ಲ. ಇದು ನನ್ನ ಮಗ ಹುಟ್ದಾಗಿಂದ ಇಲ್ಲಿವರೆಗೂ ಮೆಡಿಸನ್ ಅದು ನಾನೇನು ಬಿಸಾಕಿಲ್ಲ. ಏನು ಏನಕ್ಕೆ ಬಿಸಾಕಿಲ್ಲ ಅಂತಂದರೆ ನಾಳೆ ದಿನ ಬೇಕಾಗುತ್ತೇನೋ ಅಂತ ಇಟ್ಟಿದ್ದೀನಿ, ಬಿಸಾಕಿಲ್ಲ, ಅದು ಹಾಗೆ ಇಟ್ಟಿದ್ದೀನಿ ನಾನು. ಸೊ ಅದು ಹಂಗೇನೆ. ಸರಿ, ಇದು ಯಾವ್ಯಾವುದು ಸಿರಪ್ ನೋಡ್ಬಿಡೋಣ. ಇದು ಬಂದು ಲೆವಾಸಿಟ್ರಿಸನು, ಕೋಲ್ಡು ಕೋಲ್ಡುಗೆ ನನ್ನ ಮಗಂಗೆ ಯೂಸ್ ಮಾಡೋದು ಲೆವಾಸಿಟ್ರಿಸನು. ಆ್ಯಂಡ್ ಇದು ಬಂದು ಪ್ಯಾರಾಸಿಟಮಾಲ್, ಇದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವ್ಯಾಕ್ಸಿನೇಷನ್ ಹಾಕ್ಸ್ದಕ್ಕೆ ಕೊಟ್ಟಿದ್ದು ಇದು ಪ್ಯಾರಾಸಿಟಮಾಲು. ಎಸ್, ಇಲ್ಲಿ ಬಂದರೆ ಇದು ಪ್ಯಾರಾಸಿಟಮಾಲೇ, ಇದು ಪ್ಯಾರಾಸಿಟಮಾಲೇ. ಇದನ್ನು ನಾನು ನನ್ನ ಮಗನಿಗೆ ಫೀವರ್, ಲೈಟ್ ಫೀವರ್ ಬಂದರೆ ಯೂಸ್ ಮಾಡ್ತೀನಿ, ಲೈಟ್ ಫೀವರ್ಗೋಸ್ಕರ. ಎಸ್, ಇದು ಬಂದರೆ ಇದು ನೋಡಿ ಮೆಫ್ತಾಲು, ಮೆಫ್ತಾಲು I fever, I fever ಬಂದರೆ ಮೆಫ್ತಾಲ್ ಯೂಸ್ ಮಾಡ್ತೀನಿ, I fever ಏನಾದರೂ ಇತ್ತು ಅಂದರೆ. ಎಸ್, ಇದು ಬಂದು ಕೆಮ್ಮು ಸಿರಪ್ಪು. ಕೆಮ್ಮೆ ನನಗೆ ಬರೋದಿಲ್ಲ, ರೇರೇನೆ. ಇದು ಏನೋ ವಿಟಮಿನ್ ಸಿರಪ್ ಕೊಟ್ಟಿದ್ದಿದ್ದು. ಎಸ್, ನೆಕ್ಸ್ಟು ಇನ್ಯಾವುದಿದೆ? ನೆಕ್ಸ್ಟು ಅಷ್ಟೇ ಅಷ್ಟೇ. ಇದು ಯಾವುದು ಇದು ಯಾವುದು ಇನ್ನೊಂದಿದೆ ನೋಡೋಣ. ಇದು ಈ ಸಿರಪ್ಪು ನಾನು ಅವನಿಗೆ ನನಗೆ ಒಂದು ಹೆವಿ ಕೋಲ್ಡ್ ಆದಾಗ ಲೆವಾಸಿಟ್ರಿಸನ್ ಇದು ಹೆವಿ ಕೋಲ್ಡ್ ಆದಾಗ ಕೊಟ್ಟಿದ್ದಿದ್ದು. ನಾನು ಯೂಸ್ ಮಾಡಿದ್ದೀನಿ, ಸ್ವಲ್ಪ ಹಂಗೆ ಇದೆ, ಇದೇನು ಯೂಸ್ ಮಾಡಲ್ಲ ಇವಾಗ, ಕೋಲ್ಡೇನು ಅಷ್ಟು ಆಗುವಂಥದ್ದೇನಿಲ್ಲ. ಇದು ಮೊನ್ನೆ ಅವನಿಗೆ ಫೀವರ್ ಆಗಿತ್ತು, ಆವಾಗ ಕೊಟ್ಟಿದ್ದಂಥ ಆ್ಯಂಟಿಬಯೋಟಿಕ್ಕು. ಇದೇನು ಯಾವಾಗಲೂ ಯೂಸ್ ಮಾಡಲ್ಲ, ಬಟ್ ಎತ್ತಿಟ್ಟಿದ್ದೀನಿ ನಾನು, ಯಾವುದೂ ಹಂಗೆ ತಕ್ಷಣ ಬಿಸಾಕಕ್ಕೆ ಹೋಗಲ್ಲ. ಸೊ ಹಾಗೆ ಎತ್ತಿಟ್ಟಿದ್ದೀನಿ. ಇಷ್ಟು ಅವನ ಮೆಡಿಸನು ವಾರ್ಡ್ರೋಬ್ ನೋಡಿ ಇಷ್ಟೇ, ನಾನು ಇನ್ನೇನು ಬೇರೆ ಏನು ಇಟ್ಕೊಂಡಿಲ್ಲ. ಇದು ನೆಕ್ಸ್ಟು ಅವನ್ನ ನಾನು ಬಟ್ಟೆ ಹಾಗೂ ಶೂಸ್ ಎಲ್ಲ ನಾನು ಅಲ್ಲೇ ಇಟ್ಟಿರ್ತೀನಿ. ಯಾವುದು ಜಾಸ್ತಿ ಇಲ್ಲಿ ಎತ್ಕೊಂಡು ಬರೋಲ್ಲ ನಾನು, ನನಗೆ ಕಷ್ಟ ಆಗೋಗ್ಬಿಡುತ್ತೆ ಎತ್ಕೊಂಡು ಹೋಗೋದಕ್ಕೆ. ಸೊ ಹಾಗಾಗಿ ಯಾವುದನ್ನು ನಾನು ಮುಂಚೆನೇ ಇದು ಮಾಡ್ಕೊಳ್ಳಲ್ಲ. ಲೇಟಾಗಿ. ಎಸ್, ಇಲ್ಲಿ ಬಂದರೆ ಇದು ನನ್ನ ಮಗನ ಟೀ ಶರ್ಟ್ಸು. ಹಿಂದೆಗಡೆ ಬ್ಯಾಕ್ ಟೀ ಶರ್ಟ್ ಬಂದು ಸ್ವಲ್ಪ ಬ್ಯಾಕ್ ಟೀ ಶರ್ಟ್ಸ್ ಬಂದು ಈ ನಾರ್ಮಲ್ ಇಲ್ಲ ನಾವು ಹೊರಗಡೆ ಹೋಗುವಾಗ ಯೂಸ್ ಮಾಡುವಂಥ ಟೀ ಶರ್ಟ್ಸು. ಆ್ಯಂಡ್ ಈ ಫ್ರೆಂಡ್ಸು ಫ್ರಂಟ್ ಇರೋದೆಲ್ಲ ರೆಗ್ಯುಲರಾಗಿ ನಾನು ಡೈಲಿ ಯೂಸ್ ಮಾಡುವಂಥ ಟೀ ಶರ್ಟ್ಸು. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಇರುವಂಥದ್ದು ಟೀ ಶರ್ಟ್. ಒಟ್ನಲ್ಲಿ ಇಷ್ಟು ಟೀ ಶರ್ಟ್ಸು. ಆ್ಯಂಡ್ ಇಲ್ಲಿ ಬಂದರೆ, ಎಸ್, ಇಲ್ಲಿ ಬಂದರೆ ಇಲ್ಲಿ ಪ್ಯಾಂಟ್ಸು ಒಂದು ಸೈಡ್ ಪ್ಯಾಂಟ್ಸ್ ಜೋಡಿಸಿದ್ದೀನಿ, ಹಾಗೆ ಒನ್ ಒಂದು ಸೈಡು ನಿಕ್ಕರ್ನ ಜೋಡಿಸಿದ್ದೀನಿ. ನಿಕ್ಕರು ಇದು ಫುಲ್ಲು, ಈ ಸ್ಪೇಸ್ ಫುಲ್ಲು knickers and pants, normal wear, daily ವೇರ್ಗೆ use ಮಾಡುವಂಥ ಪ್ಯಾಂಟ್ಸು ಮತ್ತು ಇದನ್ನು ಇಟ್ಟಿದ್ದೀನಿ ಇಲ್ಲಿ. ಎಸ್, ಈ ಕಡೆ ಬಂದರೆ ಇಲ್ಲಿ ಅವನ jeans pants and full jeans ಪ್ಯಾಂಟ್ಸೇ ಜೋಡಿಸಿರೋದು. And ಈ ಕಡೆ ಜೀನ್ಸು ನಿಕ್ಕರ್ಸ್ ಪ್ಯಾ ಚಡ್ಡೀಸು, ಜೀನ್ಸ್ ಚಡ್ಡೀಸ್ ಈ ಕಡೆ. ಆ್ಯಂಡ್ ಈ ಕಡೆ ಫುಲ್ಲು ಜೀನ್ಸು ಪ್ಯಾಂಟ್ಸ್ ಜೋಡಿಸಿದ್ದೀನಿ ನೋಡಿ. ಇಲ್ಲೆಲ್ಲ ಇದೆ colour colour jeans pants and jeans ಚಡ್ಡೀಸ್ ಜೋಡಿಸಿದ್ದೀನಿ. Jeans ಚಡ್ಡಿಗಳು, ಚಡ್ಡೀಸು ಬೇಡ, ಚಡ್ಡಿಗಳು, ಜೀನ್ಸ್ ಚಡ್ಡಿ ಜೋಡಿಸಿದ್ದೀನಿ. ಈ ಕಡೆ ಬಂದರೆ ಜೀನ್ಸ್ ಚಡ್ಡಿ ಆ್ಯಂಡ್ ಈ ಕಡೆ ಬಂದರೆ ಇದು ಅಷ್ಟೆ, ಇದು ಪ್ಯಾಂಟ್, ಅವನ ಪ್ಯಾಂಟ್ಸು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದರೆ, ಎಸ್ ನೆಕ್ಸ್ಟ್ ಇಲ್ಲಿ ಬಂದರೆ ಇದು ನಾರ್ಮಲ್ ಶರ್ಟ್ಸು, ಶರ್ಟ್ಗಳು. ಈ ನೋಡಿ ಈ ಥರ ಬರುತ್ತಲ್ಲ ಶರ್ಟು, ಆ ಶರ್ಟು ಇದು ಎರಡು ಸಾಫ್ಟಾಗಿರೋ ಕರ್ಚಿಪ್, ಅವನಿಗೋಸ್ಕರ ಅಂತಲೇ ಎತ್ತಿಟ್ಟಿರೋದು ನಾನು ಕರ್ಚಿಪ್ಪು. ಸೊ ಇದನ್ನು ಇಲ್ಲಿಟ್ಬಿಡೋಣ, ಇದನ್ನು ತೋರಿಸ್ತೀನಿ ನಾನು. ಎಸ್, ಇದು ಇದು ಅವನ ಏನು ಸ್ವೆಟರ್ಸು, ಅವನು ಚಿಕ್ಕ ಹುಡುಗನಲ್ಲಿ ತೊಗೊಂಡಿದ್ದು ಪುಟಾಣಿ ಸ್ವೆಟರ್ಸ್. ಈ ಸ್ವೆಟರ್ ತೋರಿಸ್ತೀನಿ, ಪುಟಾಣಿ ಸ್ವೆಟ್ರು ನನಗೆ ತುಂಬಾ ಇಷ್ಟ. ನನ್ನ ಮಗ ಹುಟ್ಟಿದಾಗ ತೊಗೊಂಡಿದ್ದಂಥ ಸ್ವೆಟ್ರು ಹಾಗೆ ಜೋಪಾನ ಮಾಡಿ ಇಟ್ಕೊಂಡಿದ್ದೀನಿ, ನನಗೆ ಇಷ್ಟ ಅಂತ. ಸೊ ನೋಡಿ, ಎಸ್ ಹಾಗೆ ಮಡಚಿಟ್ಬಿಡೋಣ. ಇದಾದಮೇಲೆ ಇದಾದಮೇಲೆ ಇಲ್ಲಿ ಬಂದರೆ ಹಿಂಗೆ ತೊಗೊಳೋಣ. ಇಲ್ಲಿ ಬಂದರೆ ಇಲ್ಲಿ ಬಂದರೆ ಇನ್ನು ಇದನ್ನು ನಾನು ಅವನ ಬೆಲ್ಟು, ಅವನ ಬೆಲ್ಟ್ಸು ನೋಡಿ, ಎಲ್ಲ ಅವನ ಬೆಲ್ಟಸ್ಸು. ಆ್ಯಂಡ್ ಇದು ಹೇರ್ ಡ್ರೈಯರು, ನಾನು ನನ್ನ ಬಾಣ್ತಿಲಿ ಯೂಸ್ ಮಾಡ್ತಿದ್ದೆ ಹೇರ್ ಡ್ರೈಯರ್ ಇದು. ಸೊ ಹೇರ್ ಡ್ರೈಯರು. ಆ್ಯಂಡ್ ಅವನ ಟೋಪಿ ಇಲ್ಲೂ ಇಟ್ಟಿದ್ದೀನಿ ನೋಡಿ, ಟೋಪಿಗಳು. ಆ್ಯಂಡ್ ಇಲ್ಲೂ ಇಟ್ಟಿದ್ದೀನಿ ಟೋಪಿ ನೋಡಿ, ಇದು ಈ ಥರ ಟೋಪಿ, ಇಲ್ಲಿ ಈ ಥರ ಟೋಪಿಗಳು ಇಟ್ಟಿದ್ದೀನಿ. ಎಸ್, ಆ್ಯಂಡ್ ಈ ಥರ ಟೋಪೀಸು ನಾರ್ಮಲ್ ಫ್ಯಾ ಫ್ಯಾನ್ಸಿಯಾಗಿ ಹಾಕೊಳ್ಳೋ ಟೋಪೀಸ್, ಈ ಥರ ಟೋಪೀಸು ಸಹ ಇಟ್ಟಿದ್ದೀನಿ. ಆ್ಯಂಡ್ ಇದು ಓಪನ್ ಮಾಡಿದ್ರೆ ಇದೆಲ್ಲ ಒಂದು ಡ್ರೆಸ್ ಕೊಟ್ಟಿರೋಂಥ ಬೆಲ್ಟ್ಸು. ಎಸ್, ಇಲ್ಲಿ ಓಪನ್ ಮಾಡಿದ್ರೆ ಇದೆಲ್ಲ ಬರೀ ಸಾಕ್ಸ್, ಸಾಕ್ಸ್ ಇದೆಲ್ಲ ಸಾಕ್ಸು ನೋಡಿ, ನೋಡ್ತಿದ್ರ ನಾನು ಅದನ್ನೆಲ್ಲ ಹಿಂಗೆ ಇಟ್ಟಿದ್ದೀನಿ. ಇದು ಬಂದು ಜಾನ್ಸನ್ಸ್, ಸಾರಿ ಜಾನ್ಸನ್ ಬೇಬಿ ಅಂತ ಇದ್ದೀನಿ, ಹಿಮಾಲಯ ಇದು kit, happy baby gift pack ಅಂತೆ. ಬಟ್ ಇದು ನಾವು ನಮ್ಗೆ ಯಾರೂ ಗಿಫ್ಟ್ ಕೊಟ್ಟಿರಲಿಲ್ಲ. ನನ್ನ ಮಗ ಹುಟ್ಟಿದಾಗ ಎಲ್ಲ ಫುಲ್ಲು ಅವನಿಗೆ ಹಿಮಾಲಯ ಥಿಂಗ್ಸ್ ಬೇಕಿತ್ತಲ್ಲ ಅಂದ್ಬಿಟ್ಟು ಇದನ್ನು ಕಿಟ್ಟೇ ತೊಗೊಂಡಿದ್ದೆ ನಾನು. ಅದನ್ನು ನಾನು ಚೆನ್ನಾಗಿದೆ, ಸೊ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಸೇರಿಸಿ ಹೀಗೆ ಇಟ್ಟಿದ್ದೀನಿ. ಎಸ್, ಇದನ್ನು ಇಟ್ಕೊಂಬಿಡೋಣ ಹೀಗೇ. ಸೊ ಅದೆಲ್ಲ ಹಾಗೆ ಇಟ್ಕೊಂಡೆ ನಾನು. ಇಲ್ಲಿ ಬಂದು ಹೊಸ ಡೈಲಿ ವೇರ್ದು ಹೊಸ ಡ್ರೆಸ್ಸಸ್ನ ಇಟ್ಟಿದ್ದೀನಿ, ಇನ್ನೂ ಯೂಸ್ ಮಾಡಿಲ್ಲ. ಸೊ ಡೈಲಿ ಡೈಲಿ ವೇರ್ದು ಹೊಸ ಡ್ರೆಸ್ಸಸ್ ಈ ಕಡೆ ಇದೆ.
ಅದು ಮಾಮೂಲಿ ಚಡ್ಡಿ, ಶ ಪ್ಯಾಂಟು, ಶರ್ಟ್ಸು, ಒಂದೆರಡು ಶರ್ಟು ಒಂದೆರಡು ಪ್ಯಾಂಟು, ನಿಕ್ಕರ್ಸ್ ಏನೋ ಇರಬೇಕು. ಡೈಲಿ ಯೂಸ್ಗೆ ತೊಗೊಂಡಿರೋ ಒಂದೇ ಸರಿ ಯೂಸ್ ಮಾಡೋದು ಬೇಡ ಅಂದ್ಬಿಟ್ಟು ಇನ್ನೂ ಅಲ್ಲಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಎಸ್, ಇದು ಇಷ್ಟು ನನ್ನ ಮಗನ ವಾರ್ಡ್ರೋಬ್, ಪುಟಾಣಿ ವಾರ್ಡ್ರೋಬು. ನೋಡಿ ಹೇಗಿದೆ, ನೋಡಿ ಕಮೆಂಟ್ ಮಾಡಿ ಹೇಗಿದೆ, ಹೇಗೆ ಇಟ್ಕೊಂಡಿದ್ದೀನಿ ಅಂತ. ಎಸ್, ನೋಡಿ ಎಷ್ಟು ಪುಟಾಣಿ ವಾರ್ಡ್ರೋಬು, ನನಗೆ ತುಂಬಾ ಇಷ್ಟ. ಇನ್ನೂ ಸುಮಾರು ಬಟ್ಟೆ ಇದೆ ಅವನು. ನನ್ನ ನಾನು ಹೇಳಿದ್ನಲ್ಲ, ಅಮ್ಮ ಮನೇಲೇ ಬಿಟ್ಟಿದ್ದೀನಿ. ನಾನಿಲ್ಲಿ ಹೋಗೋವಾಗ ನಾನು ಹೋಗೋವಾಗ ನನ್ನ ಮಗನ ಬಟ್ಟೆ, ಅವ್ನ ಥಿಂಗ್ಸ್ ಏನೂ ತೊಗೊಂಡೋಗಲ್ಲ. ಯಾಕಂದರೆ ನಾನು ಎಕ್ಸ್ಟ್ರಾ ಅಲ್ಲೆಲ್ಲ ಇಟ್ಟಿರ್ತೀನಿ. ಶೂಸ್ ಆಗಿರಲಿ, ಸ್ಲಿಪ್ಪರ್ಸ್ ಆಗಿರಲಿ, ಏನು ಹಾಕ್ಕೊಂಡು ಹೋಗ್ತೀನೋ ಅಷ್ಟು ಮಾತ್ರನೇನೆ. ಇನ್ನು ಮಿಕ್ಕಿದ್ದೆಲ್ಲ ನಾನು ಅಲ್ಲೂ ಇಟ್ಟಿರ್ತೀನಿ, ಇಲ್ಲೂ ಇಟ್ಟಿದ್ದೀನಿ. ಎಸ್, ನನ್ನ ಮಗನ ಪುಟಾಣಿ ವಾರ್ಡ್ರೋಬ್ ನಿಮಗೆ ಹೇಗೆ ಅನಿಸ್ತು? ಚೆನ್ನಾಗಿದೆ ಅಂತಂದರೆ ಕಮೆಂಟ್ಸ್ ಮಾಡಿ ಪ್ಲೀಸ್, ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೀಗೆ ಇಟ್ಕೊಂಡಿದ್ದೀನಿ ನನ್ನ ಮಗನ ಡ್ರೆಸ್ಸಸ್. ಆ್ಯಂಡ್ ಇಲ್ಲಿಗೆ ಬಂದರೆ ನಾನು ಅಲ್ಲಿ ಜಾಗ ಸಾಕಾಗಲಿಲ್ಲ, ಸೊ ಹಾಗಾಗಿ ನಾನು ಇದರಲ್ಲಿ ನನ್ನ ಮಗನ ಶೂಸು, ಈ ಕಡಿಮೆನೇನೇ ಶೂಸ್ ಇನ್ನು ಮನೇಲಿ ನಮ್ಮಮ್ಮ ಮನೇಲಿ ನಾನು ಇನ್ನೂ ಒಂದು ಐದು ಹತ್ತು ಇಟ್ಟಿದ್ದೀನೇನೋ. ಸೊ ಇದು ಅವನ ಶೂ ಸೆಕ್ಷನ್ ಅಂತ ಹೇಳ್ಬೋದು. ಅದನ್ನು ಅವನು ಎಳಿತಾ ಇರ್ತಾನೆ, ಅವಾಗವಾಗ ಬಂದು ಬಂದು ಎಳಿತಾ ಇರ್ತಾನೆ. ಈ ಸ್ಲಿಪ್ಪರ್ ನೋಡಿ, ಜಾತ್ರೆಯಲ್ಲಿ ತೊಗೊಂಡಿದ್ದು, ಅಷ್ಟು ಕ್ಯೂಟಾಗಿದೆ. ಅವನೇನು ಯೂಸ್ ಮಾಡಲ್ಲ, ಬಟ್ ತುಂಬ ಇಷ್ಟ ಆಗಿ ತೊಗೊಂಡಿದ್ದು ನನಗೆ. ಅವನ ಬೇರೆ ಡ್ರೆಸ್ಸಸ್ ಎಲ್ಲ ನನ್ನ ನನ್ನ ಬೀರುಲಿ ಇಟ್ಕೊಂಡಿದ್ದೀನಿ, ನನ್ನ ಬೀರುಲಿ ಇಟ್ಕೊಂಡಿದ್ದೀನಿ ನಾನು ಅವನ ಬೇರೆ ಡ್ರೆಸ್ಸಸ್ ಎಲ್ಲ. ಯಾಕಂದರೆ ಅಲ್ಲಿ ಜಾಗ ಸಾಗಲ್ಲ, ನೀವು ನೋಡಿದ್ರಲ್ಲ ಪುಟಾಣಿದು. ಸೊ ಅವನ ವಾರ್ಡ್ರೋಬ್ ಅಷ್ಟೇನೆ, ಸೊ ಜಾಗ ಸಾಗಲ್ಲ ಅಂದ್ಬಿಟ್ಟು ನಾನು ಇಟ್ಕೊಂಡಿರೋಂಥದ್ದು. ಎಸ್, ಅವನ ಪುಟಾಣಿ ಶೂಸ್, ಏನು ಶೂ ಆ್ಯಂಡ್ ಸ್ಲಿಪ್ಪರ್ಸ್ ಸೆಕ್ಷನ್ ಇದು. ಎಸ್, ನೋಡಿದ್ರಲ್ಲ, ಇಷ್ಟೇ ನನ್ನ ಮಗನ ಕ್ಲೋಸಿಂಗ್.
ಎಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವೇನು ಮಾಡಬೇಕು, ಒಂದು like, share, comment and please subscribe ಮಾಡ್ಕೊಳ್ಳಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿ ಒಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Tata.